ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಇಡೀ ದಿನ ಮನೇನ ಯಾವ ರೀತಿ ಫ್ರೆಶ್ ಆಗಿ ಇಟ್ಕೊಬೇಕಂತ ಹೇಳಿಬಿಟ್ಟು ಒಂದು ಮಿನಿ ಲಾಗ್ ಮಾಡ್ತಾಯಿದ್ದೀನಿ. ನಾನು ಫಸ್ಟು ಇವಾಗ ನಿಮಗೆ ತೋರಿಸ್ತಿರೋದೇನಪ್ಪ ಅಂತ ಹೇಳಿದ್ರೆ, ಒಂದು ಬೌಲಲ್ಲಿ ಬಿಸಿ ನೀರು ಇಟ್ಕೊಂಡಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ನಾವು ನಾನ್ ವೆಜ್ ಆ ಥರ ಏನಾದರೂ ಮಾಡಿದಾಗ, ಈ ಥರ ಫಿಶ್ ಆ ಥರ ಏನಾದರೂ ಮಾಡಿದಾಗ ಮನೆಯೆಲ್ಲ ಫುಲ್ ಅದೇ ಸ್ಮೆಲ್ ಬರ್ತಿರುತ್ತೆ, ನಾನ್ ವೆಜ್ದೇ ಸ್ಮೆಲ್ ಬರ್ತಿರುತ್ತೆ. ಅದನ್ನು ನಾವು ರಿಮೂವ್ ಮಾಡ್ಕೊಬೇಕಂತ ಹೇಳಿದ್ರೆ, ಬ್ಯಾಡ್ ಸ್ಮೆಲ್ನ ರಿಮೂವ್ ಮಾಡಬೇಕಂತ ಹೇಳಿದ್ರೆ, ಈ ಒಂದು ಸಣ್ಣ ಟಿಪ್ಸ್ನ ನೀವು ಯೂಸ್ ಮಾಡಿ. ನಾನ್ ವೆಜ್ದು ಏನೇ ಒಂದು ಬ್ಯಾಡ್ ಸ್ಮೆಲ್ ಇದ್ರೂ ಕಿಚನಲ್ಲಿ ಫುಲ್ಲು ಕ್ಲಿಯರ್ ಆಗುತ್ತೆ, ನಿಮಗೆ ಒಂದು ಒಳ್ಳೆಯ ಅರೋಮ ಬರುತ್ತೆ ನಿಮಗೆ. ಸೊ ಇದು ಬಂದು ಫಸ್ಟ್ನೇ ಟಿಪ್ಸ್ ಆಗಿರುತ್ತೆ ನಿಮಗೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಕಿಚನಲ್ಲಿ ಬ್ಯಾಡ್ ಸ್ಮೆಲ್ ಆಗಿರ್ಬೋದು, ನಾನ್ ವೆಜ್ದು ಮಾಡಿದಾಗ ಫಿಶ್ದಂತೂ ನಿಮಗೆ ಗೊತ್ತಿರುತ್ತೆ ಅದು ಎಷ್ಟು ಬ್ಯಾಡ್ ಸ್ಮೆಲ್ ಬರ್ತಿರುತ್ತೆ, ಫುಲ್ ಇಡೀ ಮನೆ ಅಂತೂ ನಿಮಗೆ ಅದೇ ಸ್ಮೆಲ್ ಬರ್ತಿರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಬಿಸಿನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ನೀವು ಈ ಥರ ಒಂದು ಫ್ಯಾಬ್ರಿಕ್ ಕಂಡೀಷ್ನರ್ ಯಾವುದಾದ್ರೂ ಹಾಕ್ಕೊಬೋದು. ಈ ಥರ ಒಂದು ಚಿಕ್ಕದೊಂದು ಫ್ಯಾಬ್ರಿಕ್ ಕಂಡೀಷ್ನರ್ ಹಾಕ್ಕೊಂಡ್ರೆ ನೋಡಿ ಈ ಥರ ಒಂದು ಒಳ್ಳೆ ಅರೋಮ ಬರ್ತಿರುತ್ತಲ್ವ, ಅದರಿಂದ ಈ ಒಂದು ಇದರಿಂದ ನಿಮಗೆ ಆರಾಮಾಗಿ ಸ್ಮೆಲ್, ಬ್ಯಾಡ್ ಸ್ಮೆಲ್ಲೆಲ್ಲ ರಿಮೂವ್ ಆಗುತ್ತೆ ಕಿಚನಲ್ಲಿ. ನೆಕ್ಸ್ಟ್ ಟಿಪ್ಸ್ ಬಂದು ಏನಪ್ಪ ಅಂತ ಹೇಳಿದ್ರೆ, ನೋಡಿ ನಾನು ಒಂದು ಸ್ಪ್ರೇ ಬಾಟಲ್ ತೊಗೊಂಡಿದ್ದೀನಿ. ಈ ರೀತಿ ಒಂದು ಸ್ಪ್ರೇ ಬಾಟಲಿಗೆ ನಾನು ಒಂದು ಕಪ್ಪು ಫ್ಯಾಬ್ರಿಕ್ ಕಂಡೀಷ್ನರ್ ಹಾಕಿರೋಂಥ ನೀರನ್ನ ಇದರೊಳಗಡೆ ತುಂಬಿಸ್ಕೊತಾ ಇದ್ದೀನಿ ನೋಡಿ. ಇದನ್ನು ನಾನು ಇವಾಗ ನೆಕ್ಸ್ಟ್ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಸ್ಪ್ರೇ ಮಾಡೋದಕ್ಕೋಸ್ಕರ ನಾನು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ನಾವು ಯಾವ ರೀತಿ ಸ್ಪ್ರೇ ಮಾಡ್ಕೊಬೇಕಂತ ಹೇಳಿದ್ರೆ, ನಾವು ಕಿಚನ್ನಲ್ಲಿ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಸಿಂಕ್ ಫುಲ್ಲು ನೀಟಾಗಿ ನಾವು ಕ್ಲೀನ್ ಮಾಡಿರ್ತೀವಿ ಅಲ್ವಾ. ಸಿಂಕೆಲ್ಲ ಕ್ಲೀನ್ ಮಾಡಿದಾಗಿದ್ದಾದಮೇಲೆ ನೋಡಿ ಈ ರೀತಿ ಸಿಂಕಿಗೂ ನಾವು ನೀಟಾಗಿ ಫುಲ್ ಎಲ್ಲ ಕಡೆ ಸ್ಪ್ರೇ ಮಾಡ್ಕೊಂಡ್ವಿ ಅಂದರೆ ಸಿಂಕಲ್ಲಿ ಕೂಡ ನಮಗೆ ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಇಲ್ಲಿ ಜಿರಳೆಗಳು ಕೂಡ ಓಡಾಡ್ತಿರ್ತವೆ, ಅವು ಕೂಡ ನಿಮಗೆ ಈ ಸ್ಮೆಲ್ಲಿಗಂತೂ ಜಿರಳೆಗಳು ಕೂಡ ಓಡಾಡೋದಿಲ್ಲ, ಅವು ಕೂಡ ಕಂಟ್ರೋಲ್ ಆಗ್ತವೆ ನಿಮಗೆ. ಈ ರೀತಿ ಸ್ಪ್ರೇ ಮಾಡೋದ್ರಿಂದ ನಿಮಗೆ ಸಿಂಕಲ್ಲಿ ಕೂಡ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ, ಬ್ಯಾಡ್ ಸ್ಮೆಲ್ ಇರೋದಿಲ್ಲ. ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಸ್ನಾನದ ಮನೆ ಇರುತ್ತಲ್ವ, ಸ್ನಾನದ ಮನೆಯಲ್ಲಿ ಕೂಡ ನಮ್ಮದು ಎಲ್ಲ ಕೆಲಸ ಎಲ್ಲ ಮುಗ್ದಿದ್ದಾದಮೇಲೆ ನೆಕ್ಸ್ಟ್ ನಾವು ಹೊರಗಡೆ ಬರಬೇಕಿದ್ರೆ ಈ ಥರ ಒಂದು ಸ್ಪ್ರೇ ಮಾಡಿಬಿಟ್ಟು ಬಂದ್ವಿ ಅಂತ ಹೇಳಿದ್ರೆ ಅಲ್ಲಿ ಕೂಡ ನಿಮಗೆ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಇಲ್ಲೂ ಕೂಡ ನಿಮ್ಗೆ ಏನಾದರೂ ಜಿರಳೆಗಳು ಕಾಟ ಇತ್ತು ಓಡಾಡ್ತಿರ್ತವೆ ಅಂತ ಹೇಳಿದ್ರೆ ಅದು ಕೂಡ ನಿಮಗೆ ಕಂಟ್ರೋಲ್ ಆಗುತ್ತೆ. ಇನ್ನು ನೆಕ್ಸ್ಟು ಟಿಪ್ಸ್ ಬಂದ್ಬಿಟ್ಟು ನಿಮಗೆ ಡೋರ್ದು ಕರ್ಟನ್ ಇರುತ್ತೆ ಅಲ್ವಾ, ಡೋರ್ ಕರ್ಟನ್ನು ಮತ್ತು ಸ್ಕ್ರೀನ್ಗಳು, ವಿಂಡೋ ಸ್ಕ್ರೀನ್ ಏನಿರುತ್ತೆ ಅದಕ್ಕೆಲ್ಲ ಈ ರೀತಿಯಾಗಿ ನೀವು ಸ್ಪ್ರೇ ಮಾಡ್ಕೊಬೋದು. ನಿಮಗೆ ಮನೆ ತುಂಬ ಒಳ್ಳೆ ಘಮ ಘಮ ಅನ್ನೋ ಸ್ಮೆಲ್ ಬರ್ತಿರುತ್ತೆ, ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ನಿಮಗೆ ಕಾಣಿಸೋದಿಲ್ಲ. ಅದಾಗಿದ್ದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಲಾಸ್ಟ್ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ನೀವು ಮಕ್ಕಳಿಗೆ ಬಟ್ಟೆ ಐರನ್ ಮಾಡಬೇಕಿದ್ರೆ ಅಥವಾ ಮಕ್ಕಳಿಗೆ ಅಂತಲೇ ಇಲ್ಲ, ನಮ್ಮ ದೊಡ್ಡೋರ ಬಟ್ಟೆನೂ ಹಾಕ್ಬೋದು. ಐರನ್ ಮಾಡಬೇಕಿದ್ರೆ ನಾವು ನೀರು ಚುಮ್ಕಿಸ್ಕೊಂಡು ಐರನ್ ಮಾಡ್ತೀವಿ ಅಲ್ವಾ, ಅದ್ರ ಬದಲಿಗೆ ನಾವು ಈ ರೀತಿ ನಾವು ನೀರನ್ನ ಸ್ಪ್ರೇ ಮಾಡಿಕೊಂಡು ಈ ಫ್ಯಾಬ್ರಿಕ್ ನೀರನ್ನ ನಾವು ಸ್ಪ್ರೇ ಮಾಡೋದ್ರಿಂದ ನಿಮಗೆ ಪರ್ಫ್ಯೂಮ್ ಹಾಕ್ಕೊಬೇಕಂತಲೇ ಇಲ್ಲ, ಪರ್ಫ್ಯೂಮ್ಗಿನ್ನ ಒಳ್ಳೆ ಸ್ಮೆಲ್ ಬರ್ತಿರುತ್ತೆ. ನಿಮ್ಮ ನೀರು ಹಾಗೆ ನೀರು ಹಾಕ್ಕೊಳ್ಳೋದಕ್ಕಿಂತ ಈ ರೀತಿ ಸ್ಪ್ರೇ ಮಾಡಿಕೊಂಡು ಬಟ್ಟೆ ಐರನ್ ಮಾಡ್ಕೊಬೋದು. ಈ ಟಿಪ್ಸ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಇನ್ನೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you.